ನಮಸ್ಕಾರ ಗೆಳೆಯರೇ, game in kannada ಚಾನಲ್ಗೆ ಸ್ವಾಗತ. ನೀವು ಲಾಸ್ಟ್ ಎಪಿಸೋಡಲ್ಲಿ ನೋಡಿದ ಹಾಗೆ ನಾವು ಫ್ರ್ಯಾಂಕ್ಲಿನ್ ಕ್ಯಾರೆಕ್ಟರ್ಗೆ ಬರುವಂತಹ ಸೈಡ್ ಮಿಷನ್ಸ್ನ ಕಂಪ್ಲೀಟ್ ಮಾಡಿದ್ವಿ. ಸೊ ಈ ಎಪಿಸೋಡಲ್ಲಿ ಫೈನಲಿ ಸೈಮನ್ ಶೋರೂಮ್ಗೆ ಹೋಗೋಣ, ಅಂದರೆ ನಮ್ಮ ಕೆಲಸದ ಜಾಗಕ್ಕೆ. ಸೊ ಸೈಮನ್ ಏನು ರಿಯಾಕ್ಟ್ ಮಾಡ್ತಾನೆ, ಯಾಕೆಂದರೆ ಬೈಕ್ ಸಿಕ್ಕಿಲ್ಲ, ಲಮಾರು ಬೈಕ್ನ ಕತ್ಕೊಂಡು ಹೋಗಿದ್ದಾನೆ. ಸೊ ನಾವು ಬೈಕ್ನ ಡೆಲಿವರ್ ಕೂಡ ಮಾಡಿಲ್ಲ. ಸೈಮನ್ಗೆ ಬೈಕ್ನ ರಿಕವರಿ ಮಾಡೋಕ್ಕಾಗಿಲ್ಲ ಅಂತ ಬೇರೆ ಮೆಸೇಜ್ ಕಳಿಸು ಅಂತ ಲಮಾರ್ ಹೇಳಿದ. ನೋಡೋಣ, ಇವತ್ತು ಶೋರೂಮ್ಗೆ ಹೋದ್ ಹೋದ್ಮೇಲೆ ಗೊತ್ತಾಗುತ್ತೆ ಸೈಮನ್ ರಿಯಾಕ್ಷನ್ ಏನು ಅಂತ. ಓಹ್, ಫ್ರ್ಯಾಂಕ್ಲಿನ್ ಮನೇಲಿ ನೋಡಿ ಅವ್ರ ಅಮ್ಮ ಯೋಗಾಸನ ಮಾಡ್ತಾ ಇದ್ದಾರೆ. ಸೊ ಡೈಲಿ ಎಕ್ಸಸೈಸ್ ಮಾಡೋದು ತುಂಬ ಒಳ್ಳೆಯದು. ಸೊ ಅದಕ್ಕೆ ನೋಡಿ ಅದನ್ನೆಲ್ಲ ಗೇಮಲ್ಲಿ ಎಷ್ಟು ನೀಟಾಗಿ ತೋರಿಸಿದ್ದಾರೆ, ಎಕ್ಸಸೈಸ್ ಮಾಡಬೇಕು ಡೈಲಿ ಅಂತ. ಬನ್ನಿ ಗಣೇಶಂಗೆ ನಮಸ್ಕಾರ ಮಾಡಿ ನಮ್ಮ ಕೆಲಸ ಶುರು ಮಾಡೋಣ. ಸೊ ಸೈಮನ್ ಶೋರೂಮ್ಗೆ ಹೋಗೋಣ. ಮೋಟಾರ್ ಸ್ಪೋರ್ಟ್ಸ್ ಬೈಕ್ ಇದೆಯಾ ಅಂತ ನೋಡೋಣ ತಡೀರಿ. ಬೈಕ್ ಇಲ್ಲ ಇಲ್ಲಿ. ಸೊ ಮೋಸ್ಟ್ಲಿ ಲಮಾರ್ ಏನಾದರೂ ಬೈಕ್ನ ನಮ್ಮನೆ ಹಿಂದ್ಗಡೆ ನಿಲ್ಸಿದಾನ, ಅಂದರೆ ಫ್ರ್ಯಾಂಕ್ಲಿನ್ ಮನೆ ಹಿಂದೆ ನಿಲ್ಸಿದಾನ ಅಥವಾ ಅವ್ರ ಮನೆಯಲ್ಲೇ ಇಟ್ಕೊಂಡಿದ್ದಾನ ಅನ್ನೋದು ನೋಡೋಣ. ಓ ಬೈಕ್ ಏನಿಲ್ಲ ಮನೆ ಬ್ಯಾಕ್ ಯಾರ್ಡಲ್ಲಿ. ಬನ್ನಿ ಹೊರಡೋಣ ಹಂಗಾರೆ ಕಾರ್ ತಗೊಂಡು ಸೈಮನ್ ಶೋರೂಮ್ಗೆ. ಸೊ ಸೈಮನ್ ಏನು ರಿಯಾಕ್ಟ್ ಮಾಡ್ತಾನೆ ಅನ್ನೋದು ಶೋರೂಮ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಅವನಿಗೆ ವಿಷಯ ತಲುಪಿರುತ್ತಾ ಲಮಾರ್ ಮಾಡಿರೋ ಕೆಲಸದಿಂದ ಅನ್ನೋದು ಶೋರೂಮ್ಗೆ ಹೋದ್ಮೇಲೆ ಗೊತ್ತಾಗತ್ತೆ. ಬನ್ನಿ ಇಲ್ಲಿ ಮ್ಯಾಪ್ ಸೆಲೆಕ್ಟ್ ಮಾಡಿದೆ. ಸೊ ಸೈಮನ್ ಶೋರೂಮು ರೂಟ್ ಗೊತ್ತು, ಬಟ್ ಆದ್ರೂ ನಾವು ಮಿಷನ್ಸ್ನ ಸ್ಟೋರಿ ಮಿಷನ್ಸ್ನ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ಮ್ಯಾಪ್ ರೇಡಾರಲ್ಲಿ ರೂಟ್ ತೋರಿಸುತ್ತೆ, ಗೂಗಲ್ ಮ್ಯಾಪಲ್ಲಿ ತೋರಿಸುತ್ತಲ್ಲ ಅದೇ ರೀತಿ ಇಲ್ಲಿ ಮ್ಯಾಪ್ ರೇಡಾರಲ್ಲಿ ತೋರಿಸುತ್ತೆ. ಸೊ ನಮ್ಗೆ ಸ್ವಲ್ಪ ಈಸಿ ಆಗುತ್ತೆ ಹೋಗೋಕ್ಕೆ. ಸೊ ಹಾಗಾಗಿ Google map G T F ಐದು ಗೂಗಲ್ ಮ್ಯಾಪ್ನ ಯೂಸ್ ಮಾಡ್ಬೋದು. ಮಾಡಲೇಬೇಕು ಅಂತ ಏನಿಲ್ಲ, ಅದು ನಮ್ಮ ನಮ್ಮ ಚಾಯ್ಸು. ಓಕೆ ನೋಡೋಣ ತಡೀರಿ, ಈಗ ಹೋದ್ಮೇಲೆ ಗೊತ್ತಾಗತ್ತೆ ಏನಾಗತ್ತೆ ಏನು ಅಂತ. ಯಾಕಂದರೆ ಬಂತು ಇನ್ನೇನು ಇಲ್ಲೇ ಬಂತು ನೋಡಿ ಪ್ರೀಮಿಯಂ. ಓ ಇದು ಇವತ್ತು ಮಾತ್ರ ಫ್ರಂಟಿಂದಾನೇ ತೋರಿಸ್ತಾ ಇದೆ. ಓಕೆ ನೋಡೋಣ, ಏನೋ ಸ್ಟಾರ್ಟಿಂಗ್ಗೆ ಬೇರೆ ಮಿಷನ್ ಸಿಗುತ್ತಾ ಅಥವಾ, ಯಾಕೆಂದರೆ ಸೈಮನ್ ನೋಡಿ ಅಲ್ಲಿ ಯಾರೋ ಕಸ್ಟಮರ್ ಜೊತೆ ಕಾಂಟ್ಯಾಕ್ಟ್ ಮಾಡ್ ಮಾತಾಡ್ತಾ ಇದ್ದಾನೆ. ಕಾರ್ ತ ಕಾರ್ ತಗೊಳಕ್ ಬಂದಿರ್ಬೇಕು ಮೋಸ್ಟ್ಲಿ ಅವರು. ಓಹ್ ಓಕೆ,
That boy.
I am his mentor.
ಏನೋ ಪ್ರೌಡ್ ಆಫ್ you ಅಂತೆ.
I'm so proud of you.
mostly bike ಕೊಟ್ಟಿರಬೇಕು. ನೋಡಿ ಫ್ರ್ಯಾಂಕ್ಲಿಂದು ವಾಯ್ಸ್ ಎಷ್ಟು ಲೋ ಇದೆ.
Who? About that. Okay, so what you got?
okay, ಗೊತ್ತಿಲ್ಲ ಅನ್ಸತ್ತೆ, ಅಥವಾ ಲಾಮಾರ್ ಕೊಟ್ಟಿರ್ಬೇಕು mostly.
Change the subject. Some kid. He is already late on his payments, and I have this bad feeling that he will do more damage to the car than we can get back from him in the exorbitant interest rate payments.
ಇದು ಯಾವುದೋ ಬೇರೆ story ಹೇಳ್ತಾ ಇದ್ದಾನೆ. O okay, ಅವತ್ತೊಂದು ಹುಡುಗ ಬಂದು car ತಗೊಂಡೋಗಿದ್ನಲ್ಲ, ಅವನು ಪೇಮೆಂಟ್ ಮಾಡಿಲ್ಲ. ಸೊ ಅದಕ್ಕೆ ಕಾರ್ನ ವಾಪಸ್ ತಗೊಂಬ ಅಂತ ಹೇಳ್ತಾ ಇದ್ದಾನೆ ಸೈಮನ್ನು.
I just don't get it. House is on um, uh, Hampstead, the road Cliffs.
okay, ಅದು S U V ಗಾಡಿ ಅದು.
It's an S U V.
ಸೊ ದೊಡ್ಡ ಗಾಡಿ ಅಲ್ವಾ, ಹಾಗಾಗಿ ಗಾಡಿನ ವಾಪಸ್ ತಗೊಂಬಾ.
Some Ronzo Bobby's boy nonsense. Don't worry about it. Try to bring the car back in good condition, huh?
ನೋಡಿ ಕಾರ್ನ ಗುಡ್ Condition ಇಂದ ತಗೊಂಬಾ ಅಂತ ಹೇಳ್ತಾ ಇದ್ದಾನೆ.
So good to see you, my boy. Hey, good luck in uh,
okay, ನೀನ್ ಗುಡ್ ವರ್ಕ್ ಮಾಡ್ತೀಯಾ ಬಟ್ ಓದಿಲ್ಲ, ಲೋ ಸ್ಕೂಲು ಅಂತ ಹೇಳ್ತಾ ಇದ್ದಾನೆ.
financing.
ಸಾರಿ, ಈಗ ಆ ಹುಡುಗನ್ ಮನೆಗೆ ಹೋಗ್ಬೇಕು. ಸೊ ಹುಡುಗ ಯಾರು, ಅವ್ರ ಮನೆ ಹೆಂಗಿದೆ ಅನ್ನೋದು ಹೋದ್ಮೇಲೆ ಗೊತ್ತಾಗತ್ತೆ. ಸೊ ರೂಟ್ ಪ್ರಕಾರ ತೋರಿಸ್ತಾ ಇರೋದು ನೋಡಿದ್ರೆ ತುಂಬಾ ದೂರನೇ ಇದೆ ಈ ಶೋರೂಮ್ಗೂ ಮತ್ತೆ ಆ ಹುಡುಗನ್ ಮನೆಗೂ. ಓಕೆ, ಆ ಹುಡುಗನ ಹೆಸರು ಜೇಮ್ಸ್ ಇರ್ಬೇಕಲ್ವಾ? ಇಲ್ಲ, ಬನ್ನಿ ನೋಡೋಣ. ಓಕೆ, ತುಂಬಾ ದೂರನೇ ಇದೆ ರೂಟು. ಓಕೆ, ರೂಟ್ ಪ್ರಕಾರ ಹೋದ್ರೆ ಮೋಸ್ಟ್ಲಿ ಬೇಗ ತಲುಪ್ಬೋದು. ಏನೋ ಕಾಲ್ ಬಂತು ಸೈಮನ್ದು.
Hey, did you change your mind?
ಓ, ಏನೋ change ಮಾಡಿದ್ಯಾ ಅಂತ.
When I discover that you betrayed me, perhaps.
O, ಬಿಟ್ರೇಡ, ಏನಾಯ್ತು?
I hear you took the bike for yourself, my employee of the month.
O ಓ ನೋಡಿ, ಬೈಕ್ ಕೊಟ್ಟಿಲ್ಲ ಲಮಾರು. ಸೊ ಗೊತ್ತಾಗಿದೆ ಅವನಿಗೆ, ಸೈಮನ್ಗೆ bike ಇಲ್ಲ Back ಯಾರ್ಡಲ್ಲಿ ಅನ್ನೋದು.
Listen, man, me and Lamar's don't get back to me, dog. Oh, sure. You will get this car off the daddy's boy, and then we talk.
ಹಾಗಾಗಿ ನೋಡಿ ಹೆಂಗ್ ಬೈತಾ ಇದ್ದಾನೆ. O, ಈಗ ಕಾರ್ನ ನೀಟಾಗಿ ತಗೊಂಬಂದ್ರೆ then ಆಮೇಲೆ ಕೆಲ್ಸದ ಬಗ್ಗೆ ಇಟ್ಕೊಳ್ಳೋದು ಏನು ಅನ್ನೋದು ಮಾತಾಡೋಣ.
Insurance papers say they have a locked garage, so you'll need to gain access from inside the house. Man, it's never easy.
so ಕಾರ್ನ ನೀಟಾಗಿ ತಗೊಂಬ ಅಂತ ಸೈಮನ್ನು ಹೇಳ್ತಾ ಇದ್ದಾನೆ ನೋಡಿ ಫ್ರ್ಯಾಂಕ್ಲಿನ್ಗೆ.
It's always the same. Do not talk to me about easy, you thief.
Okay, ಈಸಿಯಾಗಿ ಮಾತಾಡು ಅಂತ ಫ್ರ್ಯಾಂಕ್ಲಿನ್ ಹೇಳ್ದ. ಸೊ ಹಾಗಾಗಿ ಕಾರ್ ತಗೊಂಬ, ಆಮೇಲೆ ಈಸಿಯಾಗಿ ಮಾತಾಡೋದು ಏನು ಅನ್ನೋದು ಡಿಸೈಡ್ ಮಾಡೋಣ ಅಂತ ಸೈಮನ್ ಹೇಳ್ದ. ಮೋಸ್ಟ್ಲಿ ನೋಡಿ ಲಮಾರ್ ಮಾಡಿರೋ ಕೆಲ್ಸಕ್ಕೆ ಮೋಸ್ಟ್ಲಿ ಕೆಲಸ ಹೋದ್ರೂ ಹೋಗ್ಬೋದು ಫ್ರ್ಯಾಂಕ್ಲಿನ್ದು. ಓ, ಮನೆ ಬಂತು ಇಲ್ಲೇ. ಓಕೆ, ಇದ್ಯಾವುದೋ ಫುಲ್ ದೊಡ್ಡ ಬಂಗಲೋ ತರ ಕಾಣಿಸ್ತಾ ಇದೆ. ಮೋಸ್ಟ್ಲಿ ಆ ಹುಡ್ಗ ಫುಲ್ ರಿಚ್ ಪಾರ್ಟಿ ಇರಬೇಕು. ಬನ್ನಿ ನೋಡೋಣ ಈ ಮನೆಯೊಳಗೆ ಹೆಂಗೆ ಎಂಟ್ರಿ ತಗೊಳ್ಳೋದು, ಯಾವ ಕಡೆಯಿಂದ ಹೋಗೋದು, ಯಾಕೆಂದ್ರೆ ಗೊತ್ತಾಗ್ಬಾರ್ದು ಒಳಗೆ ಹೋಗೋದು. ಕಾಂಪೌಂಡಿಂದ ಆಗಲ್ಲ, ಅಲ್ಲಿ ಒಂದು ಕ್ಯಾಂಪ್ ಗೇಟಿಂದ ಅಂತೂ ಹೋಗೋಕ್ಕಾಗಲ್ಲ. ಓಕೆ, ಈ ಕಾಂಪೌಂಡಿಂದ ಹಾರಕ್ಕಾಗತ್ತಾ ನೋಡೋಣ. ಓ, ಯಾರೋ ಇದ್ದಾರೆ. ಓ, ಆಯ್ತು, ಫೈನಲಿ ಹತ್ತು ಹತ್ತು ಹತ್ತಪ್ಪ, ಇದ್ರ ಮೇಲೆ ಹತ್ತದ, ಗೇಟ್ ಮೇಲೇನೆ. ಫೈನಲಿ ಎಂಟ್ರಿ ಆಯ್ತು ಒಳಗೆ. ಓಕೆ, ಲೆಫ್ಟ್ ಕಂಟ್ರೋಲ್ ಒತ್ತಿದ್ರೆ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾನೆ, ಯಾರಿಗೂ ಗೊತ್ತಾಗದೇ ಇರೋ ರೀತಿ. So first take out the ಅವನು ಗೊತ್ತಾಗದೇ ಇರೋ ರೀತಿಲಿ ಅವನ್ನ ಅವನಿಗೇನಾದ್ರೂ ಹೊಡೆಯೋದು ಏನಾದರೂ ಮಾಡೋದು. ಓಕೆ, ಮ್ಯೂಸಿಕ್ ನೋಡಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಕಳ್ಳರು ಮನೆಗೆ ನುಗ್ತಾರಲ್ಲ ಅದೇ ರೀತಿ ಕೊಟ್ಟಿದ್ದಾರೆ ಮೂವಿಲೆಲ್ಲ. ಇಲ್ಲೇ ಗ್ಯಾರೇಜ್ ಇದೆ, ಬಟ್ ಬಟ್ ಈ ಗ್ಯಾರೇಜ್ ಒಳಗೆ ಈಗ ಹೋಗೋಕ್ಕಾಗಲ್ಲ ಅನ್ಕೋತೀನಿ, ಯಾಕೆಂದರೆ ಒಳಗಡೆಯಿಂದ ಅದು ಲಾಕ್ ಆಗಿರುತ್ತೆ. ಸೊ ಮನೆ ಒಳಗಡೆ ಹೆಂಗೆ ಹೋಗೋದು ಅನ್ನೋದನ್ನ ನೋಡಬೇಕು. ನಿಧಾನಕ್ಕೆ ಹೋಗೋ ಬದಲು ಬೇಗ ಹೋದರೆ ಬೇಗ ಕೆಲಸ ಆಗುತ್ತೆ. ಓ, ಇದಾದ ಕಾರ್ ಇದೆ. ಓ, ಆ್ಯಕ್ಚುಲಿ ಮ್ಯಾಪ್ ರೇಡರಲ್ಲಿ ಇಲ್ಲಿ ಬ್ಲೂ ಕಲರ್ ತೋರಿಸ್ತಾ ಇದೆ. ಕಾರ್ ಹತ್ರ ಅಥವಾ ಕಾರ್ ಮೇಲೆ ಹತ್ತಿ ಎರಡು ಮೇಲೆ ಏನಾದರೂ ಹತ್ತಬೇಕಾ? ಹ್ಞೂ, ಕರೆಕ್ಟ್. ಓ, ಯಾವುದೋ ವಾಯ್ಸ್ ಕೇಳಿಸ್ತಾ ಇದೆ ಹುಡ್ಗಂದು. ಹಾಂ, ಆ ಹುಡ್ಗಂದೇ ವಾಯ್ಸ್ ಅದು. ಓಹೋ, ಓ, ಅವ್ರ ಅಪ್ಪನೇನೋ ಕರೀತಾ ಇದ್ದಾಳೆ ಅವಳು. ಮೋಸ್ಟ್ಲಿ ಅಕ್ಕ ಇರಬೇಕು, ಅಕ್ಕನೋ ತಂಗಿನೋ ಅನ್ಸುತ್ತೆ. ಓ, ಜಿಮ್ಮಿ, ಕರೆಕ್ಟ್, ಆ ಹುಡ್ಗನ ಹೆಸರು ಜಿಮ್ಮಿ. ಓಕೆ, ಏನೋ ರಿಟ್ರೀವ್ the car ಅಂತೆ. ಓ, ಇವನ್ ಹುಡ್ಗ ಬರೀ ಗೇಮ್ ಆಡ್ಕೊಂಡು ಕೂತಿದ್ದಾನೆ ನೋಡಿ, ಸೇಮ್ ನನ್ನ ಥರ ನಿಮ್ಮ ಥರ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಇಲ್ಲಿ ಒಳಗೆ ಹೋಗ್ಬೋದು ನಾವು
Seriously, my brother is such a
ಆ ರೂಮ್ ಒಳಗೆ, ಬಟ್ ರೂಮ್ ಒಳಗೆ ಹೋದ್ರೆ ಮಿಷನ್ ಫೇಲ್ ಅಂತ ಬರುತ್ತೆ.
like more medical problems than the ones he's with.
so ಇದು ಇವರು ಫ್ಯಾಮಿಲಿ. Okay, ಇವ್ರ ತಂದೆ ಯಾರು ಏನು ಅನ್ನೋದು ಗೊತ್ತಿಲ್ಲ, ಅದೆಲ್ಲ ನಮಗೆ ಬೇಡ ಬಿಡಿ. ಈಗ ಈಗ ಮೇಯ್ನ್ ಮಿಷನ್ ಏನು ಅಂದರೆ ಕಾರ್ನ ಫಸ್ಟು ಹೆಂಗೆ ಕದಿಯೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು.
It's probably because he's so thanks.
ಓ, ಅಲ್ಲಿ ಯಾರೋ ಇದ್ದಾರೆ. ನಿಧಾನ ನಿಧಾನ ನಿಧಾನ. ಓ, ಕೋಚ್ ಅಂತೆ, ಮೋಸ್ಟ್ಲಿ ಟೆನ್ನಿಸ್ ಕಲಿತಾ ಇರಬೇಕು ಅವರಮ್ಮ. ಓಕೆ, ನಮಗೆ ಬೇಡ ಬಿಡಿ. ಕಾರ್ ತಗೊಂಡ್ ಕಾರ್ ಕಾಣಿಸ್ತು ನೋಡಿ, ಇದೇ ಕಾರು ಅವತ್ತು ಆ ಹುಡ್ಗ ಜಿಮ್ಮಿ ಅನ್ನೋ ಹುಡ್ಗ ಸೈಮನ್ ಹತ್ರ ಬಂದು ಪೇಮೆಂಟ್ ಕೊಟ್ಟು ತಗೊಂಡು ಹೋಗಿದ್ ಕಾರು. ಸೊ ಇನ್ಸ್ಟಾಲ್ಮೆಂಟ್ ಮಾತ್ರ ಕಟ್ಟಿದ್ದಾನೆ, ಫಸ್ಟ್ ಇನ್ಸ್ಟಾಲ್ಮೆಂಟು, ಆಮೇಲೆ ಏನು ಕಟ್ಟಿಲ್ಲ. ಅದಕ್ಕೆ ಕಾರ್ನ ಕತ್ಕೊಂಬ ಅಂತ ಸೈಮನ್ ಹೇಳಿದ್ದು. ಸೊ ಫೈನಲಿ ಯಾರು ನೋಡ್ಲಿಲ್ಲ ಸದ್ಯ. ಈಗ ತಗೊಂಡೋಗಿ ಸೇಫಾಗಿ ಕಾರ್ನ ಸೈಮನ್ಗೆ ಡೆಲಿವರಿ ಕೊಟ್ಬಿಟ್ರೆ ಸಾಕು. ನೋಡಿ, ಕಾಲ್ ಮಾಡ್ದ ಫ್ರ್ಯಾಂಕ್ಲಿನು.
Hey, Simeon, I got the ride, man.
ಹಾಂ, car ತಗೊಂಡು ಬರ್ತಾ ಇದ್ದೀನಿ.
I'm coming back. Yeah, you actually bring to me this time.
ಸೈಮನ್ಗೆ ಫೋನ್ ಮಾಡಿ ಹೇಳ್ತಾ ಇದ್ದಾನೆ, ಯಾಕೆಂದ್ರೆ ಕೆಲಸ ಉಳಿಸ್ಕೋಬೇಕಲ್ಲ ಪಾಪ ಫ್ರ್ಯಾಂಕ್ಲಿನು.
Before the
ಸೊ ನೀಟಾಗಿ ತಗೊಂಬಾ, ಇಲ್ದಾದ್ರೆ ಕೆಲಸ ಕಳ್ಕೊತೀಯ ಅಂತ ಹೇಳ್ದ. ಓ, ಯಾರೋ ಎದ್ರು ಇಲ್ಲಿ. ಓ ಓ, ಇದು ಮೈಕಲ್ ಅದು. ಓ, ಜಿಮ್ಮಿ ಮೈಕಲ್ ಮಗ ಹಂಗಾದ್ರೆ. ಓಕೆ, ನೋಡಿ ವಾಯ್ಸಲ್ಲೇ ಗೊತ್ತಾಗುತ್ತೆ ಅದು ಮೈಕಲ್ ಅದು.
Hey, come on, man.
Okay, gun ಬೇರೆ ಇಟ್ಕೊಂಡಿದ್ದಾನೆ ಫ್ರ್ಯಾಂಕ್ಲಿನ್ಗೆ.
On his fucking note.
ಓಹೋ, ಕತ್ಕೊಂಡು ಹೋಗ್ತಾ ಇದೆಯಲ್ಲ ನನ್ನ ಮಗ ತಗೊಂಬಂದಿರೋದನ್ನ.
ಏನ್ ಮಾಡ್ತಾ ಇದೀಯ ನೀನು
Serious, dude. I just work
ಅಂತ ಹೇಳ್ತಾ ಇದ್ದಾನೆ ಫ್ರಾಂಕ್ಲಿನ್. ಸೊ ಅದಕ್ಕೆ Owner ಏನ್ ಹೇಳಿದೆ, ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಫ್ರಾಂಕ್ಲಿನ್ ಹೇಳ್ತಾ ಇದ್ದಾನೆ.
follows orders. Have a beer, and I'll explain how the world really works.
O Michael ಮೊದ್ಲೇ ಅವನು gangster.
Really gives me a slip.
ನೋಡಿ ಯಾರು ಕೊಟ್ರು ಈ ಕೆಲ್ಸನ ಏನು ಅಂತ ಕೇಳ್ತಾ ಇದ್ದಾನೆ. ಸೊ ಅದಕ್ಕೆ ಫ್ರಾಂಕ್ಲಿನ್ ಈಗ ಸದ್ಯಕ್ಕೆ ಎಸ್ಕೇಪ್ ಆಗ್ಬೇಕಲ್ವಾ, ಅದು ಅದಕ್ಕೆ ಯಾವ್ದೋ ಕಾರ್ ಡೀಲರ್ ಕೊಟ್ಟಿದ್ದು, ಸೊ ಅದಕ್ಕೆ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಮೈಕಲ್ ಸುಳ್ಳು ಹೇಳ್ದ ಆಕ್ಚುಲಿ ಫ್ರಾಂಕ್ಲಿನ್.
We'll work this out.
ನೋಡೋಣ ಏನಾಗುತ್ತೆ ಅನ್ನೋದು. ಇದು ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ. ಸೊ ಫೈನಲಿ ಮೈಕಲ್ದು ಎಂಟ್ರಿ ಆಯ್ತು, ಅದು ವಿತ್ ಸರ್ಪ್ರೈಸ್. ಸೂಪರ್. ಫೈನಲಿ ಬಂತು ಡೆಸ್ಟಿನೇಷನ್. ಡೈರೆಕ್ಟ್ ಮೋಟಾರ್ ಸ್ಪೋರ್ಟ್ಗೆ ಮೋಟಾರ್ ಸ್ಪೋರ್ಟ್ಸ್ಗೆ ಹೋಗ್ಬೇಕಾ ಅಥವಾ ಇಲ್ಲಿ ಓ ಇಲ್ಲೆಲ್ಲ ಬೇರೆ ಕಡೆ.
It's Jesse. Pull up.
Exactly ಅದ್ರ ಆಪೋಸಿಟ್ ಎದುರುಗಡೆ ರೋಡಲ್ಲಿ ನಿಲ್ಸಿದಾನೆ.
That the place?
ಓ ಅದು ಮೈಕಲ್ ಹೇಳಿದ್ದಕ್ಕೆ ನಿಲ್ಸಿದ್ದವನು.
Fucking window.
ಓ ಫಾಸ್ಟ್ ಆಗಿ ಹೋಗಿ ಡೋರ್ಗೆ ಸ್ಮ್ಯಾಶ್ ಮಾಡು ಅಂತ ಹೇಳ್ದ Michael ಫ್ರಾಂಕ್ಲಿನ್ಗೆ.
Do it myself. I look like a fucking joke.
ನಾನೇನಾರ comedy ಮಾಡ್ತಾ ಇದ್ದೀನಾ, ನಾನು ಹೇಳಿದ ಕೆಲಸ ಮಾಡು ಇಲ್ಲಾಂದ್ರೆ ಫೈರ್ ಮಾಡ್ತೀನಿ ಅಂತ ಮೈಕಲ್ ಫ್ರಾಂಕ್ಲಿನ್ಗೆ ಹೇಳ್ದ. ಸೊ ನೋಡಿ ಈಗ ಈಗ ಹೋಗಿ ಮುಂದ್ಗಡೆ ಇರೋ ಗ್ಲಾಸ್ ಡೋರ್ನ ಹೊಡೆದಾಕ್ಬೇಕು. ಹೋಯ್ತು ಶೋರೂಮ್ ಫುಲ್ ಡೆಸ್ಟ್ರಾಯ್. ಫ್ರಾಂಕ್ಲಿನ್ ಏನ್ ಏನ್ ಮಾಡ್ತಾ ಇದೀಯ ನೀನು ಅಂತ ಕೇಳ್ದ.
Mister Simeon, it's not exactly how it looks.
Sam ಇದ್ ನಂದಲ್ಲ, ಇವನ್ ಹೇಳಿದ್ದಕ್ಕೆ ಹಂಗ್ ಮಾಡ್ದ ಮಾಡ್ದೆ ನಾನು.
Job well done. Get out of here, kid.
Mic ಇವರಿಬ್ಬರಿಗೀಗ finally Michael control ಸಿಕ್ತು.
You You pissed me.
ನಾವು ಫೈಟ್ ಮಾಡ್ಬೇಕು ಈಗ ಸೈಮನ್ಗೆ. ದುಡ್ಡು ಕೊಟ್ಟಿದ್ರು ಕಾರ್ನ ಹೇಳ್ದೆ ಕೇಳ್ದಲೆ ತಗೊಂಬಂದಿದ್ಯಲ್ಲ ಅಂತ ಫೈಟಿಂಗ್ ಆಗ್ತಾ ಇದೆ. ಮತ್ತೆ ಇನ್ನೇನ್ ದುಡ್ಡು ಕೊಟ್ಟಿಲ್ವಾ, ಸರಿಯಾಗಿ ಆಗ್ಬೇಕು ಅವನ್ಗೆ.
You recognize this car? Huh? Does it look like it's worth five grand a month to you?
oh five Grand
You fucking racist.
Finally ಆಯ್ತು ಫೈಟ್. ಫೈನಲಿ ಫೈಟ್ ಆಯ್ತು. ಫ್ರಾಂಕ್ಲಿನ್ ಹೆಂಗೋ ಎಸ್ಕೇಪ್ ಆದ, ಬಟ್ ಮೈಕಲ್ ಫುಲ್ ಸೈಮನ್ನ ಹೊಡೆದು ಅವನ ಶೋರೂಮ್ನೆಲ್ಲ ಡೆಸ್ಟ್ರಾಯ್ ಮಾಡಿ, ಕಾರು ಬೇಡ ನೀನೇ ಇಟ್ಕೋ, ದುಡ್ಡು ನೀನೇ ದುಡ್ಡು ಕೊಡಲ್ಲ, ಕಾರು ನೀ ಕಾರು ಬೇಡ ಅಂತ ಹೇಳಿ ಬಂದ. ಸೊ ಅಷ್ಟೇ ಅನ್ಸತ್ತೆ ಇದು. ಫೈನಲಿ ಆ ಮಿಷನ್ ಮುಗೀತು ಹಂಗಾರೆ ಫ್ರಾಂಕ್ಲಿನ್ದು. So direct Franklin Franklin mission ಇಂದ ಮೈಕಲ್ಗೆ ಶಿಫ್ಟ್ ಆಯ್ತು ನೋಡಿ. ಸೊ ಮೋಸ್ಟ್ಲಿ ನಾವು ಕ್ಯಾರೆಕ್ಟರ್ನ ಇದೇ ರೀತಿ ಯಾವಾಗ ಬೇಕಾದರೂ ಅವಾಗ ಶಿಫ್ಟ್ ಮಾಡ್ಕೋಬೋದು ಅನ್ಸುತ್ತೆ. ನೋಡೋಣ. ಇಲ್ಲೇ ಯಾವುದೋ ಕಾರ್ ಇದೆ, ಈ ಇದೆ ಯಾವುದೋ ಕಾರ್ನ ತಗೊಂಡು ಹೆಂಗೋ ಆ ಕಾರು ಪೇಮೆಂಟ್ ಆಗಿದೆಯಲ್ಲ, ಸೊ ಆ ಕಾರ್ ಬೇಡ, ಇಲ್ಲೇ ಯಾವ್ದಾದ್ರು ಒಂದು ಕಾರ್ ತಗೊಂಡು ವಾಪಸ್ ಮನೆಗೆ ಹೋಗೋಣ. ಸೊ ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಓ ಯಾರ್ದೋ ಮೆಸೇಜ್ ಬಂತು ಮೈಕಲ್ಗೆ. ಮೇಲೆಲ್ಲ ಇದೆ. ಓಕೆ.
ಇವ್ರಿಗೂ ಎಲ್ಲ ಸೇಮ್ ಮೊಬೈಲು, ಮೆಸೇಜ್, ಇಮೇಲ್ಸ್ ಎಲ್ಲ ಬರುತ್ತೆ. ಓಕೆ, ಎಲ್ಲರಿಗೂ same mobile. Okay, finally Michael character ಸಿಕ್ತು ನಮಗೆ. ಬನ್ನಿ ಈ ಕಾರ್ನೇ ತಗೊಂಡು ಹೋಗೋಣ. ಆ ಕಾರ್ ಹೆಂಗೂ ಚೆನ್ನಾಗೂ ಇಲ್ಲ, ಎಸ್ ಯು ವಿ. ಇದು ಚೆನ್ನಾಗಿದೆ ಕಾರು. ಸೊ ಮನೆ ಸೆಲೆಕ್ಟ್ ಮಾಡಬೇಕು. ಬನ್ನಿ ಈ ಕಾರ್ನೇ ತಗೊಂಡು ಹೋಗೋಣ, ಯಾಕೆಂದರೆ ಆ ಕಾರು ಡೆಸ್ಟ್ರಾಯ್ ಆಗಿದೆ ಆಲ್ರೆಡಿ. ಸೊ ಈ ಕಾರ್ ಚೆನ್ನಾಗಿದೆ. ಸೊ ಈಗ ಮೈಕಲ್ ಕ್ಯಾರೆಕ್ಟರ್ ಸಿಕ್ಕಿರೋದ್ರಿಂದ ಮೈಕಲ್ ಮನೆಗೆ ಹೋಗೋಣ. ಸೊ ಅಲ್ಲಿ ಏನಾಗುತ್ತೆ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಫೈನಲಿ ಫ್ರ್ಯಾಂಕ್ಲಿನ್, ನನಗೆ ಗೊತ್ತಿರೋ ರೀತಿ ಕೆಲಸ ಹೋಯ್ತು ಫ್ರ್ಯಾಂಕ್ಲಿನ್ಗೆ. ನೆಕ್ಸ್ಟು ಫ್ರ್ಯಾಂಕ್ಲಿನ್ ಕ್ಯಾರೆಕ್ಟರ್ ಹೆಂಗೆ ಎಂಟ್ರಿ, ಹೆಂಗೆ ಕತೆ ಒಳಗೆ ನಮಗೆ ಎಂಟ್ರಿ ಬರುತ್ತೆ, ಎಂಟ್ರಿ ಸಿಗುತ್ತೆ. ಸೊ ಫ್ರ್ಯಾಂಕ್ಲಿನ್ ಹೆಂಗೆ ಇವ್ರ ಜೊತೆ ಫ್ರೆಂಡ್ ಆಗ್ತಾನೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ನಾವು ಮೈಕಲ್ ಮನೆ ಇಲ್ಲಿಂದ ತುಂಬ ದೂರನೇ ಇದೆ, ಬಟ್ ಈ ಕಾರು ತುಂಬ ಚೆನ್ನಾಗಿದೆ. ಸೊ ಮೈಕಲ್ ಮನೆಯೊಳಗೆ ಹೋಗೋಣ, ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಓಹೋ, ಮೈಕಲ್ ಏನು ಫುಲ್ ಸಿಟ್ಟಲ್ಲಿ ಹೆಂಗೆಂಗೋ ಓಡಿಸ್ತಾ ಇದ್ದಾನೆ. ಫೈನಲಿ ಬಂತು ಮೈಕಲ್ ಮನೆ ಹತ್ರ. ಹತ್ರ ಹತ್ರ ಬಂದಿದ್ದೀವಿ ಮೈಕಲ್ ಮನೆ ಹತ್ರ. ಇಲ್ಲೇ ಈ ಲೆಫ್ಟ್ ತಗೊಂಡು ನೆಕ್ಸ್ಟ್ ರೈಟ್ ತಗೊಂಡ್ರೆ ಇದೇ ಮೈಕಲ್ ಮನೆ. ಇದೇ ಮೈಕಲ್ ಮನೆ ಬ್ಯಾಕ್ ಯಾರ್ಡ್. ಇಲ್ಲ ಇಲ್ಲ ಮೇಲ್ಗಡೆ ಇದು. ಓಕೆ, ಕರೆಕ್ಟ್. ಫೈನಲಿ ಬಂತು ಮೈಕಲ್ ಮನೆ. ಸೊ ಸೊ ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಭೇಟಿ ಆಗೋಣ. Thank you thank you for watching game play in Kannada.